Belagavi ಜಿಲ್ಲೆಯ nippani ಪಟ್ಟಣದಲ್ಲಿ ಪ್ರಥಮ ಬಾರಿಗೆ krishi utsav ಏರ್ಪಡಿಸಲಾಗಿದೆ. ಜೊಲ್ಲೆ ಗ್ರೂಪ್ ವತಿಯಿಂದ ಪ್ರಸ್ತುತಪಡಿಸುತ್ತಿರುವ krishi utsav ಕಾರ್ಯಕ್ರಮ ಇದೇ ಏಪ್ರಿಲ್ ನಾಲ್ಕರಿಂದ ಎಂಟರವರೆಗೆ ಮುಂಜಾನೆ ಹತ್ತರಿಂದ ರಾತ್ರಿ ಹತ್ತರವರೆಗೆ nippani ಪಟ್ಟಣದ ಶ್ರೀ ಹಾಲಸಿದ್ದನಾಥ ಸಹಕಾರಿ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ನಡೆಯಲಿದೆ. ಈಗಾಗಲೇ ಸಕಲ ಸಿದ್ಧತೆ ಮಾಡಲಾಗಿದೆ. ಏಪ್ರಿಲ್ ನಾಲ್ಕರಂದು ಮುಂಜಾನೆ ಹತ್ತು ಗಂಟೆಗೆ ಉದ್ಘಾಟನಾ ಸಮಾರಂಭ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ದೊರೆಯುವುದು. ಮಹಾರಾಷ್ಟ್ರದ ಕಣೇರಿ ಸಿದ್ದಗಿರಿ ಮಠದ ಪರಮಪೂಜ್ಯ ಜಗದ್ಗುರು ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಕೃಷಿ ಉತ್ಸವದಲ್ಲಿ ಸುಮಾರು ಇನ್ನೂರೈವತ್ತಕ್ಕೂ ಅಧಿಕ ಕೃಷಿ ಮಳಿಗೆಗಳ ಭವ್ಯ ವಿನ್ಯಾಸ ಮಾಡಲಾಗಿದೆ. ಜೊತೆಗೆ ಆಹಾರ ಮಳಿಗೆಗಳು, ಭವ್ಯ ಜಾನುವಾರು ಪ್ರದರ್ಶನ ಕೂಡ ನಡೆಯಲಿದೆ. ಹಾಗೂ ಪ್ರತಿದಿನ ಮುಂಜಾನೆ ಹನ್ನೊಂದು ಗಂಟೆಗೆ ನುರಿತ ಉಪನ್ಯಾಸಕರ ಮೂಲಕ ಆಧುನಿಕ ಪದ್ಧತಿಯ ಕೃಷಿ, ಆಧುನಿಕ ಹೈನುಗಾರಿಕೆ, ಸಾವಯವ ಕೃಷಿ ಹಾಗೂ ಪಶುಸಂಗೋಪನೆ ವಿಷಯದ ಕುರಿತು ಉಪನ್ಯಾಸ ಕಾರ್ಯಕ್ರಮ ಕೂಡ ಜರುಗಲಿವೆ. ಕುಟುಂಬದ ಸಲುವಾಗಿ ಮನರಂಜನಾ ಉದ್ಯಾನ ಸಂಜೆ ಆರು ಗಂಟೆಗೆ ಸಂಗೀತ ಕಾರ್ಯಕ್ರಮ, ಶಿವಶಂಭೋ ನಾಟಕ, ಮಿಸ್ ಅಂಡ್ ಮಿಸ್ಟರ್ ಕಾರ್ಯಕ್ರಮ, ಭವ್ಯ ಜಿಮ್ಮಾ ಪುಗಡಿ ಸ್ಪರ್ಧೆ, ಗಂಗಾವತಿ ಪ್ರಾಣೇಶ್ ಮತ್ತು ತಂಡದವರಿಂದ ನಗೆ ಹಬ್ಬ ಕಾರ್ಯಕ್ರಮ, ಕುಟುಂಬದ ಸಲುವಾಗಿ ಮನರಂಜನಾ ಉದ್ಯಾನವನ್ನ ಏರ್ಪಡಿಸಲಾಗಿದೆ. ಈ ಭವ್ಯ ಕೃಷಿ ಉತ್ಸವಕ್ಕೆ ಕರ್ನಾಟಕ, ಮಹಾರಾಷ್ಟ್ರ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳಿಂದ ಜನರು ಪಾಲ್ಗೊಳ್ಳಲಿದ್ದಾರೆ. ಮಾಜಿ ಸಚಿವೆ ಹಾಗೂ ಹಾಲಿ nippani ಶಾಸಕಿ shashikalajolle, ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಪುತ್ರ ಬಸವಪ್ರಸಾದ್ ಜೊಲ್ಲೆ ಹಾಗೂ ಅವರ ಒಡೆತನದ ಜೊಲ್ಲೆ ಗ್ರೂಪ್ ವತಿಯಿಂದ ಕಾರ್ಯಕ್ರಮಗಳು ನಡೆಯಲಿವೆ. ಈ ಭವ್ಯ ಕೃಷಿ ಉತ್ಸವಕ್ಕೆ ದೇಶದ ಎಲ್ಲಾ ಕಡೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು, ಕೃಷಿ ತಾಂತ್ರಿಕ ಸಲಹೆಗಾರರು, ಸಾರ್ವಜನಿಕರು ಆಗಮಿಸಿ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂಬುದು ಅವರ ನಿಲುವಾಗಿದೆ.
ಎಲ್ರಿಗೂ ನಮಸ್ಕಾರ. ಜೊಲ್ಲೆ ಗ್ರೂಪ್ ವತಿಯಿಂದ ರೈತರಿಗಾಗಿ ಆಧುನಿಕ ತಂತ್ರಜ್ಞಾನ ಮತ್ತು ಸಾವಯವ ಕೃಷಿಯ ವಿವಿಧ ಮಾಹಿತಿಗಳನ್ನ ಕೊಡೋದಕ್ಕೋಸ್ಕರ ಕೃಷಿ ಮಹೋತ್ಸವವನ್ನ ನಾವು ಮಾಡ್ತಾ ಇದೀವಿ. ಎಲ್ರೂ ಕೂಡ ಬನ್ನಿ. ನಮ್ಮ ನಿಪ್ಪಾಣಿಯ ಹಲ್ಸಿದ್ನಾಥ್ ಸಕ್ಕರೆ ಕಾರ್ಖಾನೆಯ ಪಕ್ಕದಲ್ಲಿ ಹತ್ತು ಎಕರೆ ಜಮೀನಿನಲ್ಲಿ ಈ ಕಾರ್ಯಕ್ರಮ ಏಪ್ರಿಲ್ ನಾಲ್ಕರಿಂದ ಏಪ್ರಿಲ್ ಎಂಟರವರೆಗೆ ಆಗ್ತಾ ಇದೆ. ಅದರಲ್ಲಿ ಮಹಿಳೆಯರಿಗೂ ಕೂಡ ಒಂದು ವೇದಿಕೆ ಕಲ್ಪ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಮಹಿಳೆಯರಿಗೋಸ್ಕರ ವಿಶೇಷವಾಗಿ ಐದು ಏಪ್ರಿಲ್ ಮತ್ತು ಆರು ಏಪ್ರಿಲ್ ಈ ಎರಡು ದಿನಗಳಲ್ಲಿ ಸುಂದರವಾದಂತ ಕಾರ್ಯಕ್ರಮಗಳಿದ್ದಾವೆ. ಎಲ್ಲ ತಾಯಂದ್ರು ಕೂಡ ಇದರಲ್ಲಿ ಭಾಗವಹಿಸ್ಬೇಕು. ಐದನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಮಿಸ್ ಅಂಡ್ ಮಿಸಸ್ nippani ಕಾರ್ಯಕ್ರಮ ನಮ್ಮ ಕೃಷಿ ಉತ್ಸವದಲ್ಲಿ. ಹಾಗಾಗಿ ಎಲ್ಲ ಯುವತಿಯರಿಗೆ ಮತ್ತು ಎಲ್ಲ ಮಹಿಳೆಯರಿಗೆ ನಾನು ಆಹ್ವಾನ ಮಾಡ್ತಾ ಇದ್ದೇನೆ, ತಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ. ಇಪ್ಪತ್ತೆಂಟನೇ ತಾರೀಕು ಆಡಿಷನ್ ಆದ್ಮೇಲೆ ಅದರಲ್ಲಿ ಸೆಲೆಕ್ಟ್ ಆದಂತ ಯುವತಿಯರು ಮತ್ತು ತಾಯಂದ್ರಿಗೆ ಜೊಲ್ಲೆ ಗ್ರೂಪ್ನಿಂದ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಮೂರು ದಿನಗಳ ಪರ್ಯಂತರವಾಗಿ ಟ್ರೈನಿಂಗ್ ಅನ್ನ ಕೊಟ್ಟು ಐದನೇ ತಾರೀಕು ಸಾಯಂಕಾಲ ಮಿಸ್ ಅಂಡ್ ಮಿಸಸ್ ನಿಪ್ಪಾಣಿಯ ಫೈನಲ್ ರೌಂಡ್ಗಳಿರ್ತವೆ. ಹಾಗಾಗಿ ತಾವೆಲ್ಲರೂ ಕೂಡ ಮಿಸ್ ಅಂಡ್ ಮಿಸಸ್ ನಿಪ್ಪಾಣಿಯಲ್ಲಿ ಭಾಗವಹಿಸಿ ಮತ್ತು ಬಹುಮಾನವಾಗಿ ಫಸ್ಟ್ ಬಂದಂತಹ ಬಂದಂಥವ್ರಿಗೆ ಇಪ್ಪತ್ತೊಂದು ಸಾವಿರ, ಸೆಕೆಂಡ್ ಪ್ರೈಸ್ ಹದಿನೈದು ಸಾವಿರ ಮತ್ತು ಥರ್ಡ್ ಪ್ರೈಸ್ ಹತ್ತು ಸಾವಿರ. ಈ ರೀತಿ ನಮ್ಮ ಒಂದು ಬಹುಮಾನಗಳಿದಾವೆ. ಅದನ್ನ ನೀವೆಲ್ಲರೂ ಕೂಡ ಭಾಗವಹಿಸ್ರಿ. ಸೋಲು ಗೆಲುವು ಏನೇ ಇರ್ಬೋದು, ಆದ್ರೆ ನಿಮಗೆ ಒಂದು ವೇದಿಕೆಯನ್ನ ಕಲ್ಪಿಸೋದಕ್ಕೆ ಜೊಲ್ಲೆ ಗ್ರೂಪ್ ರೆಡಿಯಾಗಿದೆ. ತಾವೆಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. नमस्कार. जोल्ले ग्रुपच्या माध्यमातून एप्रिल चार ते एप्रिल आठ पर्यंत हालसिद्धनाथ साखर कारखान्याच्या बाजूला दहा एकर जमिनीमध्ये krishi utsav व्हायला लागलाय. त्याच्यामध्ये महिलांच्यासाठी व्यासपीठ निर्माण करून देण्यासाठी एक छोटंसं प्रयत्न, आपण सर्वजण या. आणि पाच तारखेला संध्याकाळी सहा वाजता मिस अँड मिसेस nippani आम्ही आयोजन करत आहोत. अठ्ठावीस तारखेला म्हणजे उद्या ह्याचा ऑडिशन राऊंड आपल्या बसवज्योती गारमेंट्समध्ये nippaniमध्ये होणार आहे. त्याच्यामध्ये सिलेक्ट झालेल्या युवती आणि माझ्या माता बहिणींना एकोणतीस, तीस आणि एकतीस ह्या तीन दिवशी तुम्हाला ट्रेनिंग ट्रेनिंग देणार आहे. आणि संध्याकाळी सहा वाजता मोठ्या व्यासपीठावरती मिस अँड मिसेस nippaniचा एक कार्यक्रम होणार आहे. तर हे महिलांच्यासाठी विशेषतः आपण जोल्ले ग्रुपच्या माध्यमातून हे नियोजन केलेलं आहे. तर या सगळेजण ह्याच्यामध्ये भाग घ्या आणि ह्या कार्यक्रमाच्या यशामध्ये आपण सर्वजण सामील व्हा. आणि हे महिलांच्यासाठी, महिलांच्या एक कॉन्फिडन्ससाठी आणि महिलांच्या एका व्यासपीठासाठी हे केलं. बक्षीस फर्स्ट राऊंड फर्स्ट प्राइज एकवीस हज एकवीस हजार, सेकंड प्राइज पंधरा हजार आणि थर्ड प्राइज दहा हजार असणार आहे. या आपण जिंकायचं किंवा हारलं ह्याच्यासाठी नाही आहे, परंतु आपल्या कॉन्फिडन्ससाठी आणि आपल्या महिलांच्या काहीतरी हितगुजासाठी हे कार्यक्रम आहे. सगळेजण या.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.